ಧರ್ಮಸ್ಥಳ ನಿಗೂಢಗಳು, ನಿಗೂಢ ಅಲ್ಲ, ಇವತ್ತೊಂದು ಸತ್ಯ ಹೊರಗೆ ಬಂದಿದೆ. ಚಿನ್ನಯ್ಯ, ಮಾಸ್ಕ್ ಮ್ಯಾನ್, ಭೀಮ ಏನೆಲ್ಲ ಹೆಸರಲ್ಲಿ ಕರೆಯಲ್ಪಟ್ಟಂತಹ ಸತ್ಯ ಹೇಳಿದ್ದಕ್ಕಾಗಿ ಅಪರಾಧಿ ಅಂತ ಕರೆಸ್ಕೊಂಡವ, ಅಥವಾ ಸತ್ಯ ಹೇಳಿಲ್ಲ ಸುಳ್ಳು ಹೇಳ್ದ, ಸರ್ಕಾರವನ್ನ, ನ್ಯಾಯಾಲಯವನ್ನ ಮತ್ತು SITಯನ್ನ ಇವರನ್ನೆಲ್ಲ ದಾರಿ ತಪ್ಪಿಸ್ದ ಅಂತ ಆಪಾದನೆಯನ್ನ ಹೊತ್ತು ಜೈಲಿಗೆ ಕಳಿಸಲ್ಪಟ್ಟಂತಹ ಚಿನ್ನಯ್ಯ ಇವತ್ತು ಬೆಳಿಗ್ಗೆ ಜೈಲಿನಿಂದ ಬಿಡುಗಡೆ ಆಗಿದ್ದಾರೆ ಅನ್ನುವಂತಹ ಸುದ್ದಿ ಹೊರಗೆ ಬರ್ತಾ ಇದೆ. ಆಗಸ್ಟ್ ತಿಂಗಳಲ್ಲಿ ಚಿನ್ನಯ್ಯನ ಬಂಧನ ಆಗ್ತದೆ. ನವೆಂಬರ್ 24ಕ್ಕೆ ಜಾಮೀನು ಸಿಗ್ತದೆ. ಈ ಸುದ್ದಿ ಮಾತಾಡೋಣ. ನಾನು KS Vimala, ಇದು Janashakthi Media. ಬಹುಶಃ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟು ಬಹಳ ಮಾತಾಡಿದ್ದೀವಿ, ಆದರೆ ಮುಗಿಯೋದೇ ಇಲ್ಲ ಮಾತು ಅನ್ನುವಷ್ಟು ಘಟನೆಗಳು ನಡೀತಾನೆ ಇದ್ದಾವೆ ಅಂತ ಅನ್ನುವ ಸಂದರ್ಭದಲ್ಲಿ ಮತ್ತು ಕ್ರಮೇಣ ಸಹಜವಾಗಿ ಇಂತಹ ಯಾವುದೇ ಪ್ರಕರಣಗಳಲ್ಲಿ ಜನ ಮೊದಲಿದ್ದಷ್ಟು ಆಸಕ್ತಿಯನ್ನ, ಉತ್ಸಾಹವನ್ನ ಅಥವಾ ಕಳಕಳಿಯನ್ನ, ಕಾಳಜಿಯನ್ನ ಕಳ್ಕೋತಾ ಹೋಗುವ ಸಂದರ್ಭ ಇರ್ತದೆ. ಇದರಲ್ಲೂ ಸ್ವಲ್ಪ ಹಾಗೆ ಆದ ಹಾಗೆ ನಮಗೆ ಅನ್ನಿಸ್ತಾ ಇದ್ರೂ ಕೂಡ ಅಷ್ಟು ಸುಲಭಕ್ಕೆ ಇದನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಒಂದು ಸಾರ್ವಜನಿಕ ಒತ್ತಡವೂ ಕೂಡ ಇರುವಂತಹ ಹಲವು ಪ್ರಕರಣಗಳ ಗುಚ್ಛವಾಗಿದ್ದೀರ ಕಾರಣಕ್ಕಾಗಿ ಅಷ್ಟು ಸುಲಭವಾಗಿ ನಾವಿದನ್ನ ಬಿಟ್ಬಿಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಾಹಿತಿಗಳು ಬಂದಾಗ ಅದನ್ನ ಹಂಚ್ಕೊಳ್ಳೋದಕ್ಕೆ ನಾವು ವೀಕ್ಷಕರ ಜೊತೆಗೆ ಮಾತಾಡೋದಕ್ಕೆ ಬಯಸ್ತೀವಿ. ಆ ಪ್ರಯತ್ನದ ಮುಂದುವರೆದ ಭಾಗ ಇದು. ಚಿನ್ನಯ್ಯ ಆಗಸ್ಟಲ್ಲಿ ಬಂಧನ ಆದ. ಸಾಕಷ್ಟು ಚರ್ಚೆಗಳೆಲ್ಲ ನಡೆದು ಎಲ್ಲದರ ನಂತರ ನವೆಂಬರ್ 24ಕ್ಕೆ ಆತನಿಗೆ ಜಾಮೀನು ಕೂಡ ಸಿಕ್ತು. ಆದರೆ ಇವತ್ತು ಡಿಸೆಂಬರ್ ಮಧ್ಯಭಾಗ ಕಳೆದ ನಂತರ ಆತ ಆ ಜಾಮೀನಿಗೆ ಏನೋ 1 ಲಕ್ಷವೋ ಏನೋ ಇಡ್ಲಿಕ್ಕೆ ಹೇಳಿದಂತಹ ಶ್ಯೂರಿಟಿ ಹಣವನ್ನ ಹೆಂಡತಿ ಮತ್ತು ಸಹೋದರಿ ವಕೀಲರ ಜೊತೆಗೆ ಹೋಗಿ ಇಟ್ಟು ಇವತ್ತು ಆತ ಜಾಮೀನು ಮೇಲೆ ಹೊರಗೆ ಬಂದಿದ್ದಾನೆ ಅಂತ ಅನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇದೆ. ಸೊ ಚಿನ್ನಯ್ಯ ಜೈಲಿಗೆ ಯಾಕೆ ಹೋದ? ಚಿನ್ನಯ್ಯ ಜೈಲಿಂದ ಹೊರಗೆ ಬರೋಕ್ಕೆ ಇಷ್ಟು ತಡ ಯಾಕಾಯ್ತು? ಬಹುಶಃ ಇದೆಲ್ಲ ಪ್ರಶ್ನೆಗಳು ನಮ್ಮೆಲ್ಲರನ್ನ ಕಾಡ್ತಾನೆ ಇರ್ತವೆ. ಎಲ್ಲಿವರೆಗೆ ಅಂದ್ರೆ ಸತ್ಯ ನಿಜವಾಗಿ ಹೊರಗೆ ಬರುವವರೆಗೆ. ಇದೇ ಸಂದರ್ಭದಲ್ಲಿ ಚಿನ್ನಯ್ಯ ಸುಳ್ಳು ಹೇಳ್ದ, ಪ್ರಾರಂಭಿಕ ಸುಳ್ಳು ಹೇಳಿದ್ನೋ ನಂತರ ಸುಳ್ಳು ಹೇಳಿದ್ನೋ, ಇದು ಮತ್ತೆ ಯಕ್ಷ ಪ್ರಶ್ನೆ. $100 ಮಿಲಿಯನ್ ಕ್ವಶನ್ ಅಂತ ನಾವು ಹೇಳ್ತೀವಲ್ಲ, ಅಂತಹ ಅತ್ಯಂತ ನಿಗೂಢವಾದಂತಹ ಪ್ರಶ್ನೆ. ಇದನ್ನು ಭೇದಿಸೋದಕ್ಕೆ ಯಾವತ್ತು ಸಾಧ್ಯ ಅಂತಂದ್ರೆ, ಈಗ ಕೆಲಸ ಮಾಡ್ತಾ ಇರುವಂತಹ SIT ತನ್ನ ಕಾರ್ಯದಕ್ಷತೆಯಿಂದ ಸತ್ಯವನ್ನ ಹೊರಗೆಳೆದ್ರೆ ಆಗ ಚಿನ್ನಯ್ಯ ತಾನು ನೂರಾರು ಶವಗಳನ್ನು ಹೂತಿಟ್ಟಿದ್ದು ಅಲ್ಲಿ ಅಂತ ಹೇಳಿದ್ದು ಸುಳ್ಳು, ಅಥವಾ ನಂತರ ಒತ್ತಡಗಳ ಕಾರಣದಿಂದಲೋ ಅಥವಾ ಕುಟುಂಬದವರಿಗೆ ಬೆದರಿಕೆಯನ್ನೂ ಹಾಕಲಾಗ್ತಾ ಇದೆ ಅನ್ನುವ ಮಾಹಿತಿಗಳೂ ಅಲ್ಲಲ್ಲಿ ಓಡಾಡ್ತಾ ಇತ್ತು, ಆ ಕಾರಣಕ್ಕಾಗಿಯೋ ಒಟ್ಟಿನಲ್ಲಿ ಆತ ಯಾವಾಗ ಸುಳ್ಳು ಹೇಳಿದ್ದ, ಮೊದಲು ಸುಳ್ಳು ಹೇಳಿದ್ನೋ ಆಮೇಲೆ ಸುಳ್ಳು ಹೇಳಿದ್ನೋ ಅಂತ ಅನ್ನುವಂತಹ ಸತ್ಯ ಹೊರಗಡೆ ಬರ್ತದೆ. ಇದು ಇದುವರೆಗೆ ನಡೆದಂತಹ ಘಟನೆಗಳು. ಇದೇ ಸಂದರ್ಭದಲ್ಲಿ ನಮಗೆ ಬೇರೆ ಮಾಧ್ಯಮಗಳಿಂದ ಬರ್ತಾ ಇರುವಂತಹ ಒಂದು ಮಾಹಿತಿ ಏನಂದ್ರೆ, 2010ರಲ್ಲಿ ಒಬ್ಬ ಮಹಿಳೆಯನ್ನ ಸುಟ್ಟು ಸಾಯಿಸಲಾಗಿತ್ತು ಮತ್ತು ಆಕೆಯನ್ನ ಚಿನ್ನಯ್ಯ ತೋರಿಸಿದ ಮೊದಲ ಸ್ಪಾಟ್ ಇದೆಯಲ್ಲ ಅದರ ಪಕ್ಕದಲ್ಲೇನೆ ಹೂಳಲಾಗಿತ್ತು ಮತ್ತು ಅದಕ್ಕೆ ಬೇಕಾದಂತಹ ಕೆಲವು ಮಾಹಿತಿಗಳು ಸಿಕ್ಕಿದ್ದಾವೆ ಅಂತ ಅನ್ನೋದನ್ನ ಬೆಂಗಳೂರು ಪೋಸ್ಟ್ ವರದಿ ಮಾಡ್ತಾ ಇದೆ. ಈ ಚಿನ್ನಯ್ಯ ಮೊದಲ ಬಾರಿಗೆ BNSS 183 ಅಥವಾ IPCಯ 167 ಸ್ಟೇಟ್ಮೆಂಟ್ ಅಲ್ಲಿ ಹೇಳುವಾಗಲೂ ಕೂಡ, ಆ ಸ್ಟೇಟ್ಮೆಂಟ್ ಅನ್ನ ಕೊಡುವಾಗ ಈ ಮಾಹಿತಿಯನ್ನ ಹೇಳಿದ್ದ ಮತ್ತು ಆ ನಂತರ ಮತ್ತೊಮ್ಮೆ ಆತನನ್ನ 183 ಅಡಿಯಲ್ಲಿ ಹೇಳಿಕೆಯನ್ನ ಪಡ್ಕೊಂಡಾಗ್ಲೂ ಕೂಡ ಆತ ಇದನ್ನ ಹೇಳಿದ್ದ ಅನ್ನುವಂತಹ ಮಾಹಿತಿಗಳು ಕೂಡ ಹರಿದಾಡ್ತಾವೆ. ಮತ್ತು ಇದು SIT ಆಗ್ಲಿ ಅಥವಾ ಗೃಹ ಇಲಾಖೆ ಆಗ್ಲಿ ಕೊಟ್ಟಂತಹ ಸುದ್ದಿ ಅಲ್ಲ, ಆದರೆ ಮಾಹಿತಿಗಳು ಹರಿದಾಡ್ತಾ ಇದಾವೆ ಅಂತ ಅನ್ನೋದು. ಸೊ ಹಾಗೆ 2010ರಲ್ಲಿ ಈ ರೀತಿಯ ಒಂದು ಘಟನೆ ನಡೆದಿತ್ತು ಅಂತ ಅನ್ನೋದನ್ನ ತನಗೆ ಎಲ್ಲೋ ನೆನಪಿದೆ ಅದು ಅನ್ನುವ ರೀತಿಯಲ್ಲಿ ಸ್ಥಳೀಯ ಪತ್ರಕರ್ತರೊಬ್ರು ಹೇಳಿದ್ದಾರೆ ಅಂತ ಅನ್ನುವಂಥದ್ದು ಒಂದು ವರದಿ ಇದ್ರೆ, ಇನ್ನೊಂದು SIT ಕೂಡ ಈ ಒಂದು ಮಾಹಿತಿ ಹೊರಗೆ ಬಿದ್ದಾಗ ವಿಚಾರಣೆಯನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಅಂತಹ ಒಂದು ಘಟನೆಗೆ ಸಂಬಂಧಪಟ್ಟು ಸ್ಥಳೀಯ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು FIR 111/2010 ಅಂತಹ ದಾಖಲೆ ಕೂಡ ಸಿಕ್ಕಿದೆ ಅನ್ನುವ ಮಾಹಿತಿ ಕೂಡ ಹರಿದಾಡ್ತಾ ಇದೆ. ಅಂದ್ರೆ ಚಿನ್ನಯ್ಯ ಸುಳ್ಳು ಹೇಳಿರ್ಲಿಲ್ಲ, ಸತ್ಯವನ್ನೇ ಹೇಳಿದ್ದ. ಆ ನಂತರ ಆತನ ನಿಜವಾದ ವಿಚಾರಣೆ ಶುರುವಾಗುವ ಹೊತ್ತಿಗೆ ಅದು ಯಾವ ರೀತಿಯ ಒತ್ತಡಗಳನ್ನ SITಯಲ್ಲಿ ಕೆಳಹಂತದ ಅಧಿಕಾರಿಗಳಿಂದ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ, ಮಾಹಿತಿಗಳನ್ನ ಯಾರ ಮೇಲೆ ಆರೋಪ ಇದೆಯೋ ಅವರಿಗೆ ತಲುಪಿಸ್ತಾರೆ ಅನ್ನುವಂತಹ ಹಲವು ರೀತಿಯ ಆಪಾದನೆಗಳು ಕೇಳಿ ಬಂದಿದ್ವು. ಹಾಗಾಗಿ ಅಂತಹ ಒಂದು ಒತ್ತಡದಿಂದಾಗಿ ಕೂಡ ಚಿನ್ನಯ್ಯ ತನ್ನ ಮಾತು ಬದಲಿಸಿರಬಹುದು ಅನ್ನುವ ಅಭಿಪ್ರಾಯವೂ ವ್ಯಕ್ತವಾಗಿತ್ತಲ್ಲ. ಆದರೆ 111/2010 ಇದೆಯಲ್ಲ, ಅದು ಚಿನ್ನಯ್ಯ ಸತ್ಯವನ್ನೇ ಹೇಳಿದ್ದಿರಬಹುದು ಅನ್ನುವ ಅನುಮಾನವನ್ನ ದೃಢಪಡಿಸ್ತಾ ಇದೆ. ಇದರ ಜೊತೆಗೆ SIT ಇನ್ನೊಂದು ಸ್ವಲ್ಪ ಮುಂದೆ ಹೋದಾಗ ಆ ಸಮಯದ ಒಂದು ಪತ್ರಿಕಾ ವರದಿ ಮತ್ತು ಭಾವಚಿತ್ರ ಕೂಡ ಲಭ್ಯ ಇದೆ ಅಂತ ಅನ್ನುವ ಮಾಹಿತಿಗಳು ಕೂಡ ಓಡಾಡ್ತಾ ಇದ್ದಾವೆ. ಮತ್ತು ಈ 111/2010 ಇದೆಯಲ್ಲ FIR, ಇದರ ಮೇಲೂ ಕೂಡ ಯಥಾ ಪ್ರಕಾರ ಬೆಳ್ತಂಗಡಿಯ ಪೊಲೀಸರು ಸಿ ರಿಪೋರ್ಟ್ ಅನ್ನ ದಾಖಲೆ ಮಾಡಿದ್ದಾರೆ. ಯಾಕಂದ್ರೆ ಅಸಹಜ ಸಾವುಗಳು ಅಂತ ಹಣೆಪಟ್ಟಿ ಕಟ್ಟಿ ಪಕ್ಕಕ್ಕೆ ತಳ್ಳಲ್ಪಟ್ಟಂತಹ ಅದೆಷ್ಟೋ ಸಾವುಗಳಿದಾವಲ್ಲ, ಎಷ್ಟೋ ದೂರುಗಳಿದಾವಲ್ಲ, ಅವೆಲ್ಲಕ್ಕೂ ಕೂಡ ಸಿ ರಿಪೋರ್ಟ್ ಅನ್ನ ಹಾಕಿದ್ದಾರೆ ಅನ್ನುವಂತಹ ಒಂದು ವಿಷಯ ಇಲ್ಲಿ ಮತ್ತೆ ದೃಢಪಡ್ತಾ ಇದೆ ಅಂತ ಅನ್ನೋದನ್ನ ನಾವು ಗಮನಿಸಬೇಕಾಗಿದೆ. ಸೊ ಹಾಗಾಗಿ UDR ಒಳಗೆ ಅಡಗಿರಬಹುದಾದ ರಹಸ್ಯಗಳೇನಿರಬಹುದು, ನಾಪತ್ತೆ ಪ್ರಕರಣಗಳು ದಾಖಲಾಗಿದಾವಲ್ಲ, ಮತ್ತು ಸಾಲು ಸಾಲು ಅಸ್ಥಿ ಪಂಜರಗಳನ್ನ ಬಂಗ್ಲೆ ಗುಡ್ಡೆ ತನ್ನ ಶಿಖರದ ಮೇಲೆ ಹೊತ್ತು ನಿಂತಿತ್ತು ಅನ್ನುವಂತಹ ಸುದ್ದಿಗಳು ಬಂತಲ್ವಾ. ಇಂತಹ ಎಲ್ಲ ರಹಸ್ಯಗಳನ್ನ ಭೇದಿಸದೇ ಇದ್ರೆ, ಅದನ್ನು ಬಿಟ್ಬಿಟ್ಟು ಷಡ್ಯಂತ್ರ, ಅಪಪ್ರಚಾರ, ಧರ್ಮಸ್ಥಳ ಕ್ಷೇತ್ರಕ್ಕೆ ಅಪಪ್ರಚಾರ ಅನ್ನುವಂತಹ ರೀತಿನಲ್ಲಿ ತನಿಖೆಯ ದಿಕ್ಕು ತಪ್ಪಿಸುವ ಮತ್ತು ಯಾರು ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಆ ಧರ್ಮಸ್ಥಳ ಕ್ಷೇತ್ರಕ್ಕೆ, ಅಣ್ಣಪ್ಪನಿಗೆ, ಮಂಜುನಾಥ ಸ್ವಾಮಿಗೆ ಅಂತ ನಡ್ಕೋತಾರೋ ಅವರ ಮನಸ್ಸಿನಲ್ಲಿ ಬೇಗುದಿಯನ್ನು ಸೃಷ್ಟಿಸುವಂತಹ ಷಡ್ಯಂತ್ರ ಸಂಚನ್ನ ಮಾಡ್ತಾ ಇದ್ದಾರಲ್ಲ, ಆ ಸಂಚನ್ನ ಭೇದಿಸುವ ಕೆಲಸವನ್ನು ಕೂಡ ಇವತ್ತು SIT ಮಾಡಲೇಬೇಕಾದಂತಹ ಅಗತ್ಯ ಇದೆ ಅಂತ ನಮ್ಗನ್ಸುತ್ತೆ. ಯಾಕೆ ಅಂತಂದ್ರೆ ಕಗ್ಗಂಟಾಗ್ತಾ ಕಗ್ಗಂಟಾಗ್ತಾ ಮುಗ್ದೋಯ್ತು ಇದು, ಈ ಗಂಟು ಬಿಡಿಸಕ್ಕಾಗೋದಿಲ್ಲ ಅನ್ನುವ ಭಾವನೆ ಮೂಡ್ತಾ ಇರುವ ಹೊತ್ತಿಗೆ ಇಂಥದ್ದೇನೋ ಒಂದು ಹೊಸದೊಂದು ಎಳೆ, ಹೊಸದೊಂದು ಆಶಾಕಿರಣ ಹೊರಗೆ ಬರ್ತಾ ಇದೆಯಲ್ಲ, ಅದರಿಂದ ನಮಗೆ ಸ್ಪಷ್ಟ ಆಗ್ಬೇಕಾಗ್ತದೆ. ಖಂಡಿತವಾಗ್ಲೂ ಕೂಡ ಇಲ್ಲೇನೋ ನಡೆದಿದೆ, ಮುಚ್ಚಿ ಹಾಕುವಂತಹ ಏನೋ ನಡೆದಿದೆ. ಯಾಕಂದ್ರೆ ಘಟನೆಗಳು ನಡೆದಿದ್ದು ನಮ್ಗೆಲ್ರಿಗೂ ಗೊತ್ತಿದೆ.
ಅಲ್ಲಿ ಸಾವು ಸಂಭವಿಸಿದೆ, ಅತ್ಯಾಚಾರ ಸಂಭವಿಸಿದೆ, ಕೊಲೆ ಆಗಿದೆ, ಕಿಡ್ನ್ಯಾಪ್ ಆಗಿದೆ. ಕುಟುಂಬದವರು ಇವತ್ತಿಗೂ ಕೂಡ ಸುಪ್ರೀಂ ಕೋರ್ಟಿನ ಕದವನ್ನು ಕೂಡ ತಟ್ಟಿರುವ ಹೊತ್ತಿನಲ್ಲಿ ಘಟನೆಗಳು ನಡೆದಿಲ್ಲ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ರಾಜ್ಯದ ಮಹಿಳಾ ಸಂಘಟನೆಗಳು ಕೊಂದವರಾರು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಇಟ್ಟು ಮೊನ್ನೆ ಬೆಳ್ತಂಗಡಿಯಲ್ಲಿ ಒಂದು ಮೌನ ಮೆರವಣಿಗೆ ಮತ್ತು ಸಾವಿರಾರು ಜನರ ಒಂದು ಸಮಾವೇಶವನ್ನ ಕೂಡ ಮಾಡಿದೆ. ಅಷ್ಟೇ ಅಲ್ಲ, ಮೈಸೂರಲ್ಲಿ ಸಮಾನ ಮನಸ್ಕರು ನೂರಾರು ಜನ ಸೇರಿ ಸಮಾವೇಶವನ್ನ ನಡೆಸಿ ಸರ್ಕಾರಕ್ಕೆ ಇದು ಕೊನೆ ಎಚ್ಚರಿಕೆ ಕೂಡ ಹೇಳಿದ್ದಾರೆ. ಹಾಗಾಗಿ ಮಧ್ಯಂತರ ವರದಿ ಅಂತ ಬಣ್ಣಿಸಲ್ಪಡುವಂತಹ ಕಂಪ್ಲೇಂಟ್ ರಿಪೋರ್ಟ್ ಸಬ್ಮಿಟ್ ಆಗಿದೆ. ಮತ್ತೆ ಆ ಕಂಪ್ಲೇಂಟ್ ರಿಪೋರ್ಟು ಅಂತ ಅನ್ನೋದು ಪರ್ಜುರಿಯನ್ನ ಕುರಿತು ಅಂತ ಇದೆಯೇ ಹೊರತುನು ಈ ಪ್ರಕರಣದಲ್ಲಿ ಯಾರ ಮೇಲೆ ಆರೋಪವನ್ನ ಹೊರಿಸಲಾಗ್ತಾ ಇದೆಯೋ, ಯಾರು ಸಂತ್ರಸ್ತರ ಕುಟುಂಬದವರು, ನಾವ್ಯಾರು ಅಲ್ಲ ಹೊರಿಸ್ತಾ ಇರೋದು, ತಮಗೆ ಇಂಥವರ ಮೇಲೆ ಅನುಮಾನ ಇದೆ ಅಂತನ್ನುವಂತಹ ಒಂದು ಅಭಿಪ್ರಾಯವನ್ನ ಏನು ವ್ಯಕ್ತಪಡಿಸಿದಾರಲ್ಲ, ಆ ವ್ಯಕ್ತಪಡಿಸಿದ್ದನ್ನ ಬಗೆದು ನೋಡಬೇಕಾದಂತಹ ಅಗತ್ಯ ಇದೆ. ಹಾಗೆ ಮಾಡಿದಾಗ ಮಾತ್ರವೇ ನಿಜವಾದಂತಹ ಸತ್ಯ ಹೊರಗೆ ಬರ್ಲಿಕ್ಕೆ ಸಾಧ್ಯ. ಇದೇ ಸಂದರ್ಭದಲ್ಲಿ ಸಂತ್ರಸ್ತರ ಕುಟುಂಬದವರು ಇನ್ನೊಂದು ಮಾತನ್ನು ಹೇಳ್ತಿದ್ದಾರೆ, ಅಯ್ಯೋ ಕೊಂದವ್ರು ಯಾರು ಅಂತ ಈಗ ಯಾಕೆ ಕೇಳ್ತಿದ್ದೀರಿ, ನಮ್ಗೆಲ್ಲ ಗೊತ್ತು. ಎಸ್, ಸಂತ್ರಸ್ತರ ಕುಟುಂಬದವರಿಗೆ ಒಂದು ಬಲವಾದ ಅನುಮಾನ ಇದೆ. ಹಾಗಾಗಿ ಈಗ ಮಾಡ್ಬೇಕಾಗಿರೋದೇನು, ಆರೋಪ ಯಾರ ಮೇಲೆ ಇದೆಯೋ ಅದು ಯಾರ ಮೇಲೆ ಬೇಕಾದ್ರೂ ಇರ್ಲಿ, ದೊಡ್ಡವ್ರಿರ್ಲಿ, ಚಿಕ್ಕವ್ರಿರ್ಲಿ, ಪುಟ್ಟವ್ರಿರ್ಲಿ, ಅಧಿಕಾರದಲ್ಲಿ ಇದ್ದವ್ರಿರ್ಲಿ, ಅಧಿಕಾರ ಇಲ್ಲದೆ ಇದ್ದವ್ರಿರ್ಲಿ, ಯಾರೇ ಇರ್ಲಿ, ಒಂದು ವಿಚಾರಣೆಯ ಮೂಲಕ ಸತ್ಯವನ್ನ ಹೊರತೆಗೆಯುವಂತಹ ಪ್ರಯತ್ನವನ್ನ ಮಾಡುವ ಮೂಲಕ ನ್ಯಾಯ, ನೀತಿ, ಸತ್ಯ, ಧರ್ಮವನ್ನ ಕಾಪಾಡುವಂತಹ ಆ ಕ್ಷೇತ್ರ ಇದೆಯಲ್ಲ, ಆ ಕ್ಷೇತ್ರವನ್ನ ಈ ಅಸತ್ಯ, ಅನ್ಯಾಯ ಇವುಗಳಿಂದ ಕಾಪಾಡಬೇಕಾದಂತಹ ಕೆಲಸವನ್ನ SIT ಅಥವಾ ಕರ್ನಾಟಕ ಸರ್ಕಾರ ಮಾಡಬೇಕು ಅಂತ ಈ ಕ್ಷಣದಲ್ಲಿ ನನಗಂತೂ ಅನ್ನಿಸ್ತಾ ಇದೆ. Janashakthi Media ದ ವೀಕ್ಷಕರು ಕೂಡ ಅಂತಹ ಸಂವೇದನಾಶೀಲ ವೀಕ್ಷಕರೇ ಅಂತ ಅನ್ನುವಂತಹ ನಂಬಿಕೆ ನಮಗಿದೆ. ಹಾಗಾಗಿ ಸಿಕ್ಕಂತಹ ಈ ಕೆಲವು ಮಾಹಿತಿಯನ್ನ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟೆ ನಾನು. ಮಾತು ಮುಗಿಸೋದಕ್ಕಿಂತ ಮುಂಚೆ ಒಂದೇ ಕೋರಿಕೆ, ನೀವಿನ್ನೂ ನಮ್ಮ ಮೀಡಿಯಾದ ಸಬ್ಸ್ಕ್ರೈಬರ್ಸ್ ಆಗಿಲ್ಲದೆ ಇದ್ರೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ ನಮ್ಮ ಜೊತೆಗೆ ನೀವು ಸೇರಿ. ಹಾಗೇನೆ ಇದು ಜನಪರವಾದಂತಹ ಮಾಧ್ಯಮ, ಇದು ನಡಿಬೇಕು ಅಂದ್ರೆ ಜನರ ಸಹಾಯವೇ. ಅಲ್ಲೊಂದು ಜಾಯಿನ್ ಅಂತ ಇದೆ, ನೀವು ಜಾಯಿನ್ ಆಗಿ ನಿಮ್ಮ ಕೈಲಾದ ಸಹಾಯವನ್ನ ಮಾಡಿದ್ರೆ ನಾವು ನೀವು ಒಟ್ಟಿಗೆ ಅನ್ಯಾಯ, ದೌರ್ಜನ್ಯ, ಅಧರ್ಮಗಳ ವಿರುದ್ಧ ಧ್ವನಿ ಎತ್ತಬಹುದು, ಒಂದು ಸಾಮಾಜಿಕ ಸಂವೇದನೆಯನ್ನ ಉಂಟು ಮಾಡಬಹುದು. ನಮಸ್ಕಾರ.